Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ kset two thousand twenty ಫೋರ್ಗೆ ಸಂಬಂಧಪಟ್ಟಂತೆ ಈ result preparation process ಹೇಗಿರುತ್ತೆ ಅಂತ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ನವೆಂಬರ್ ಟ್ವೆಂಟಿ ಫೋರ್ ನಂದು kset examination ಅನ್ನ ಬರೆದಿದ್ದೀರಾ. ಸೊ ಇವಾಗ ಆಗಲೇ ಪ್ರೊವಿಷನಲ್ ಕೀ ಆನ್ಸರ್ ಕೂಡ ಬಿಟ್ಟಿದ್ದಾರೆ. ಸೊ ಹಲವಾರು ಜನರು ಆಬ್ಜೆಕ್ಷನ್ ಕೂಡ ರೈಸ್ ಮಾಡಿರ್ತೀರಾ. ಸೊ ಹಾಗಾದ್ರೆ ಮುಂದಿನ ಪ್ರೋಸೆಸ್ ಹೇಗಿರುತ್ತೆ, ಸೊ ಯಾವಾಗ ಈ ಒಂದು ರಿಸಲ್ಟ್ ಅನ್ನ ಡಿಕ್ಲೇರ್ ಮಾಡ್ಬೋದು, ಅಂದ್ರೆ ಯಾವಾಗ ಫೈನಲ್ ಕೀ ಆನ್ಸರ್ಸ್ ಅನ್ನ ಕೊಡಬಹುದು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಮಗೆ ಗೊತ್ತಿರುವ ಮಾಹಿತಿಯನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು result preparation process ಅಂದ್ರೆ ಫಲಿತಾಂಶ ತಯಾರಿ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ನೀವೇನಾದ್ರೂ kset two thousand twenty ಫೈವ್ಗೆ preparation ಅನ್ನ ಮಾಡ್ತಾ ಇದ್ರೆ ನ್ಯೂ ಬ್ಯಾಚ್ ಅನ್ನ ಕೂಡ ನಾವು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ನ್ಯೂ ಬ್ಯಾಚ್ ನಲ್ಲಿ ನೀವು ಜಾಯಿನ್ ಆದ್ರೆ ನಿಮಗೆ one year six month validity ಇರುತ್ತೆ. ಅಂದ್ರೆ next two thousand twenty five exam ಆಗುವ ತನಕನೂ ಕೂಡ ನಿಮಗೆ ವ್ಯಾಲಿಡಿಟಿಯನ್ನು ಕೊಡಲಾಗುತ್ತೆ. ಸೊ ಈ ಒಂದು ನ್ಯೂ ಬ್ಯಾಚ್ನಲ್ಲಿ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡಲಾಗುತ್ತೆ. ಈ ಎಲ್ಲ ಥಿಯರಿ ಲೆಕ್ಚರ್ಸ್ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಇದ್ರ ಜೊತೆಗೆ ನಿಮಗೆ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂಸ್ ಲೆಕ್ಚರ್ಸ್ಗಳನ್ನು ಕೊಡಲಾಗುತ್ತೆ. ಈ ಎಲ್ಲ ಎಮ್ ಸಿ ಕ್ಯೂ ಲೆಕ್ಚರ್ಗಳು ಕೂಡ ನಿಮಗೆ ಹತ್ತು ಯೂನಿಟ್ಗಳ ಮೇಲೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ ನೀಡಲಾಗುತ್ತೆ. ಮತ್ತು ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನಿಮಗೆ ಕೊಡಲಾಗುತ್ತೆ. ಸೊ ಇದ್ರ ಜೊತೆಗೆ ಎಲ್ಲ ಯೂನಿಟ್ಗಳ ಮೇಲೆ ನೋಟ್ಸನ್ನು ಕೂಡ ನೀಡಲಾಗುತ್ತೆ. ಮತ್ತು ಇತ್ತೀಚೆಗೆ ನಾವು five thousand plus M C Qs P D F ಅನ್ನು ಕೂಡ ಈ ಒಂದು ಕೋರ್ಸ್ಗೆ ಆ್ಯಡ್ ಮಾಡಿದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ಇಲ್ಲಿ ಒಂದು ಕೋರ್ಸ್ನ ಫೀ ಸ್ಟ್ರಕ್ಚರ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಸೊ ಬಟ್ ನೀವು ಏನಾದರೂ ಇವಾಗ ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ ಸಿಗಲಿದೆ. ಸೊ ಈ ಒಂದು ಮಟೀರಿಯಲ್ ನೀವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಬಯಸಿದ್ರೆ ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅಲ್ಲಿ ಅದರ ನಂತರ ಇಲ್ಲಿ ನಿಮ್ಮ ಇಮೇಲ್ ನಮ್ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು kset paper one ಅಂತ ಸರ್ಚ್ ಮಾಡಿದ್ದೇ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದಾವೆ, fifty plus M C Qs videos ಇದಾವೆ, solve previous year question papers ಇದಾವೆ. ಸೊ ಇದ್ರ ಜೊತೆಗೆ ಮಾಕ್ ಟೆಸ್ಟ್ಗಳಿದಾವೆ, practice M C Q set ಇದೆ, ಮತ್ತು ನೋಟ್ಸ್ ಕೂಡ ಅವೈಲೇಬಲ್ ಇದೆ. ಈ ಒಂದು ಕಂಪ್ಲೀಟ್ ಮಟೀರಿಯಲನ್ನು ನೀವು ಫಾಲೋ ಅಪ್ ಮಾಡ್ಬೋದು. ಮತ್ತು ಇಲ್ಲಿ ಕೆಲವು ಪ್ರೀ ಕಂಟೆಂಟ್ ಕೂಡ ಇದಾವೆ, ನೋಡ್ಕೊಳ್ಬೋದು. ನಂತರ ಆ್ಯಪಿಂದನೇ ನೀವು ಪೇಮೆಂಟನ್ನು ಮಾಡಿ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ kset paper ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಈ ಕೆಳಕಂಡ ವಿಷಯಗಳ ಮೇಲೆ ನೀಡ್ತಾ ಇದ್ದೀವಿ. ನೀವೇನಾದರೂ ಜಾಯ್ನ್ ಆಗಲು ಬಯಸಿದ್ರೆ ಇಲ್ಲಿ ಕೊಟ್ಟಿರುವ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು. ಅದೇ ರೀತಿ ಈ ಪೇಪರ್ ಒನ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಡೈಲಿ Live Classes ಅನ್ನು ಕೂಡ ನಡೆಸ್ತಾ ಇರ್ತೀವಿ. ನಮ್ಮ ಈ ಒಂದು ಗ್ಲೋಬಲ್ ಆನ್ಲೈನ್ ಚಾನಲ್ನಲ್ಲಿ ನಿಮಗೆ ಈ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಡೈಲಿ Live Classes ಕೂಡ ಇರ್ತಾ ಇದ್ದಾವೆ. ನೀವು ಡೈಲಿ ಸೆವೆನ್ ಓ ಕ್ಲಾಕಿಗೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಲೈವ್ ಕ್ಲಾಸನ್ನು ನೀವು ಯೂಟ್ಯೂಬ್ನಲ್ಲಿ ಜಾಯಿನ್ ಆಗ್ಬೋದು.
ಎಸ್, ಹಾಗಾದರೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K SET two thousand twenty four ಈ Result Preparation Process ಯಾವ ರೀತಿ ಇರುತ್ತೆ ಅಂತಂದರೆ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನೀವೆಲ್ಲರೂ ನವೆಂಬರ್ ಇಪ್ಪತ್ನಾಲ್ಕರಂದು ಎಕ್ಸಾಮಿನೇಷನನ್ನು ಅಟೆಂಡ್ ಆಗಿದ್ದೀರಾ. ಇದಾದ ನಂತರ ಇಪ್ಪತ್ತೇಳು ಟ್ವೆಂಟಿ ಸೆವೆನ್ ನವೆಂಬರ್ಗೆ ಪ್ರೊವಿಷನಲ್ ಆನ್ಸರ್ ಕೀಯನ್ನು ರಿಲೀಸ್ ಮಾಡಿದ್ದಾರೆ. ಸೊ ಇದಾದ ನಂತರ ಮುಂದಿನ ಪ್ರೋಸೆಸ್ ಹೇಗಿರುತ್ತೆ ಅಂತ ನೋಡಿದಾಗ, ಸೊ ಇಲ್ಲಿ K SET the process of preparing the K SET result is clear and fair. So ಇಲ್ಲಿ ಕಂಪ್ಲೀಟ್ ಆಗಿ ಇದು ಕ್ಲಿಯರ್ ಆಗಿರುತ್ತೆ. ಸೊ ನಂತರ after the exam the Karnataka Examination Authority shares the provisional answer key, allowing candidates to check their answers and raise any objections within a given time. So ಒಂದ್ಸರಿ ಇಲ್ಲಿ ಎಕ್ಸಾಮಿನೇಷನ್ ಆದ ನಂತರ ಕೆ ಎದವರು ಪ್ರೊವಿಷನಲ್ ಆನ್ಸರ್ ಕೀಯನ್ನು ರಿಲೀಸ್ ಮಾಡ್ತಾರೆ. ಸೊ ಕ್ಯಾಂಡಿಡೇಟ್ ಎಲ್ಲರೂ ಕೂಡ ಈ ಪ್ರೊವಿಷನಲ್ ಆನ್ಸರ್ ಕೀಯನ್ನು ಚೆಕ್ ಮಾಡ್ಕೊಳ್ಬೇಕು. ಮತ್ತು ತಮಗೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ಸರಿಯಾದ ದಾಖಲೆಗಳೊಂದಿಗೆ ಅಬ್ಜೆಕ್ಷನ್ ಕೂಡ ಸಲ್ಲಿಸಬಹುದು. ಸೊ ಇದನ್ನೆಲ್ಲ ಇವಾಗಲೇ twenty two twenty four two thousand twenty four K SET ಎಕ್ಸಾಮ್ನ provisional key ಆನ್ಸರ್ಸನ್ನು ಇಪ್ಪತ್ತೇಳು ನವೆಂಬರ್ನಂದೇ ರಿಲೀಸ್ ಮಾಡಿದ್ರು. ಸೊ ಅದಾದ ನಂತರ ಕೆಲವು ದಿನಗಳ ಒಂದು ಟೈಮಿಂಗನ್ನು ಕೊಟ್ಟಿದ್ರು, ನಿಮ್ಗೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ಕೆಲವು ಕ್ವಶನ್ಸ್ಗಳಿಗೆ ಅಬ್ಜೆಕ್ಷನ್ ಇದ್ದರೆ ನೀವು ರೈಸ್ ಮಾಡ್ಬೋದು ಅಂತ. ಸೊ ಕೆಲವು ವಿದ್ಯಾರ್ಥಿಗಳು ಒಂದು ಕೆಲವೊಂದು ಕ್ವಶನ್ ಕ್ವಶನ್ಗಳಿಗೆ ಅಬ್ಜೆಕ್ಷನನ್ನು ಕೂಡ ಹಾಕಿರ್ಬೋದು. ಸೊ ಅಂತ ಒಂದು ಎರಡು ಪ್ರಶ್ನೆಗಳು ಕೂಡ ಕೆ ಸೆಟ್ ಪೇಪರ್ ಒನ್ನಲ್ಲಿ ಇದ್ದು ಕೆಲವರು ಅಬ್ಜೆಕ್ಷನ್ನ ಕೂಡ ಹಾಕಿದ್ದಾರೆ. ಸೊ ಇದಾದ ನಂತರ once these objection are reviewed, a final key answer is release within the necessary correction. So ನೀವು ನೀವು ಹಾಕಿರೋ ಎಲ್ಲ ಅಬ್ಜೆಕ್ಷನ್ಗಳನ್ನು ಈ ಒಂದು ಕೆ ಎದವರು ಅದನ್ನೆಲ್ಲ ಸ್ಟಡಿ ಮಾಡ್ತಾರೆ. ಅಂದರೆ ಅದಕ್ಕಾಗಿ ಸೆಪ್ರೇಟ್ ಟೀಮ್ ಇರುತ್ತೆ. ಆ ಒಂದು ಟೀಮ್ ಏನು ಮಾಡ್ತಾರೆ, ಎಲ್ಲ ಅಬ್ಜೆಕ್ಷನ್ಗಳನ್ನು ಮತ್ತೊಮ್ಮೆ ಸರಿಯಾಗಿ ರಿವೈಸ್ ಮಾಡ್ತಾರೆ. ರಿವಿ ರಿವೈ ರಿವೈಸ್ ಮಾಡಿದ ನಂತರ ಅದರ ಆಧಾರದ ಮೇಲೆ ಫೈನಲ್ ಕೀ ಆನ್ಸರ್ಸನ್ನು ಮತ್ತೆ ರಿಲೀಸ್ ಮಾಡ್ತಾರೆ. ಸೊ ಒಂದ್ಸಾರಿ ಫೈನಲ್ ಕೀ ಆನ್ಸರ್ಸನ್ನು ಬಿಟ್ಟ ನಂತರ ಆಮೇಲೆ ಇಲ್ಲಿ ಅಬ್ಜೆಕ್ಷನ್ ಹಾಕಲು ಹಾಕಲು ಯಾವುದೇ ರೀತಿ ಅವಕಾಶ ಇರಲ್ಲ. ಸೊ ಒಂದು ಕ ಒಂದ್ಸಾರಿ ಈ ಒಂದು ಫೈನಲ್ ಕೀ ಆನ್ಸರನ್ನು ಬಿಟ್ಟಾದ್ಮೇಲೆ ಸೊ ನೆಸಸರಿ ಕರೆಕ್ಷನ್ ಏನಾದರೂ ಇದ್ರೆ ಮಾಡ್ತಾರೆ. ಕೆಲವೊಂದು ಸಾರಿ ನೀವು ಹಾಕಿರೋ ಅಬ್ಜೆಕ್ಷನ್ಗೆ ಚೇಂಜಸ್ನು ಕೂಡ ಆಗ್ಬೋದು, ಚೇಂಜ್ ಆಗದೆ ಇದ್ರೂ ಆಗದೇನೆ ಇರ್ಬೋದು. ಸೊ ಅವಾಗ ನಮಗೆ ಮತ್ತೆ ಅಬ್ಜೆಕ್ಷನ್ ಹಾಕಲು ಯಾವುದೇ ರೀತಿಯ ಅವಕಾಶ ಇರಲ್ಲ. ಸೊ ನಂತರ the answer sheets are then evaluated based on the final key. So once final key ಅನ್ನ ಫೈನಲ್ ಆನ್ಸರ್ ಕೀಯನ್ನು ಬಿಡೋ ತನಕ ಯಾವುದೇ ಪತ್ರಿ ಪೇಪರ್ಸನ್ನು ಇವ್ಯಾಲ್ಯೂಯೇಟ್ ಮಾಡಿರಲ್ಲ. ಸೊ ಒಂದ್ ಒಂದ್ಸರಿ ಈ ಫೈನಲ್ ಕೀ ಆನ್ಸರ್ಸನ್ನು ಕೊಟ್ಟ ನಂತರ ಅವರು ನೀವು ನಿಮ್ಮ ಪೇಪರ್ಸನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾರೆ, ನಂತರ ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ, ನಂತರ ಸ್ಕೋರನ್ನು ರಿಲೀಸ್ ಮಾಡ್ತಾರೆ. So a merit list is prepared showing the names of candidates who qualify, ensuring the results are accurate and unbiased. So ಇದಾದ ನಂತರ ಒಂದು ಏನು ಮಾಡ್ತಾರೆ, ಮೆರಿಟ್ ಲಿಸ್ಟನ್ನು ಪ್ರಿಪೇರ್ ಮಾಡ್ತಾರೆ. ಸೊ ಮೆರಿಟ್ ಲಿಸ್ಟನ್ನು ಪ್ರಿಪೇರ್ ಮಾಡಿದ ನಂತರ ನಿಮಗೆ ಸ್ಕೋರನ್ನು ನೀಡ್ತಾ ಇದ್ದಾರೆ. ಸೊ ಅಂದರೆ ಯಾವ ವಿದ್ಯಾರ್ಥಿಗಳು ಪಾ ಆ, ವಿದ್ಯಾರ್ಥಿಗಳು ಅವರ ರೋಲ್ ನಂಬರ್, ಮಾರ್ಕ್ಸ್, ಸೊ ಇದನ್ನೆಲ್ಲ ನೀಡ್ತಾರೆ. ಕಟ್ ಆಫ್ ಅನ್ನ ನೀಡ್ತಾರೆ, ಅಂದ್ರೆ ಯಾವ ಸಬ್ಜೆಕ್ಟ್ನಲ್ಲಿ ಯಾವ ಕೆಟಗರಿನಲ್ಲಿ ಎಷ್ಟು ಅಂಕಗಳು ಬಿದ್ದರೆ ಪಾಸ್ ಆಗ್ತೀವಿ ಅಂತ. ಸೊ ಆ ಕಟ್ ಆಫ್ ಆಗಿರ್ಬೋದು, ಸ್ಟೂಡೆಂಟ್ ಪಾಸ್ಡ್ ಲಿಸ್ಟ್ ಆಗಿರ್ಬೋದು, ಎಲ್ಲವನ್ನ ನೀಡ್ತಾರೆ. ಸೊ ಈ ರೀತಿ ಒಂದು ಕ ಈ ಒಂದು ಕೆ ಸೆಟ್ನ result preparation process ಇರುತ್ತೆ. ಸೊ ಇವಾಗ ನಾವು ಟೂ ತೌಸಂಡ್ ಟ್ವೆಂಟಿ ತ್ರೀ ಎಕ್ಸಾಮನ್ನ ಎಕ್ಸಾಮಿನೇಷನ್ ಅನ್ನು ಕ ಕನ್ಸಿಡರ್ ಮಾಡಿದ್ರೆ Karnataka SET two thousand twenty three exam ಏನಿದೆ ಇದು thirteen one two thousand twenty ಫೋರ್ನಲ್ಲಿ ನಡೆದಿತ್ತು. ಅಂದರೆ ಜನವರಿ ಜನವರಿನಲ್ಲಿ ಹದಿಮೂರು ತಾರೀಕಿನಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮಿನೇಷನ್ ಅನ್ನ ನಡೆಸಲಾಗಿತ್ತು. ಸೊ ಇದಾದ ನಂತರ twenty nine one two thousand twenty ಫೋರ್ಗೆ ಏನು ಮಾಡ್ತಾರೆ, ಪ್ರೊವಿಷನಲ್ ಕೀ ಆನ್ಸರ್ಸ್ ಅನ್ನ ರಿಲೀಸ್ ಮಾಡ್ತಾರೆ. ಅದರ ನಂತರ four four two thousand twenty ಫೋರ್ನಂದು final key answers ಅನ್ನ ರಿಲೀಸ್ ಮಾಡ್ತಾರೆ. ಮತ್ತೆ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಯಾವಾಗ ಅಂತಂದ್ರೆ ಎರಡು ಐದು ಸಾರಿ ಎರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಅನ್ನ ರಿಲೀಸ್ ರಿಲೀಸ್ ಮಾಡ್ತಾರೆ. ಇದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಕರೀತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಮೊದಲು ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಲ್ಕರಂದು ಆ ಕೊನೆಯ ದಿನಾಂಕವನ್ನು ಕೊಟ್ಟಿದ್ರು. ನಂತರ ಹದಿಮೂರು ಒಂಬತ್ತಕ್ಕೆ ಕೊನೆಯ ದಿನಾಂಕವನ್ನು ಕೊಡ್ತಾರೆ. ನಂತರ ಮತ್ತೆ twelve eleven two thousand twenty ಫೋರ್ಗೆ final ಡೇಟನ್ನು ಕೊಡ್ತಾರೆ. ಸೊ ಈ ಒಂದು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಏನಾಗುತ್ತೆ, ನಿಮಗೆ ಎಲ್ಲೇ ಡಾಕ್ಯುಮೆಂಟ್ಸ್ ಅನ್ನ ನೀವು ವೆರಿಫೈ ಮಾಡ್ತಾರೆ. ಅಂದ್ರೆ ನಿಮ್ಮ ಪಿ ಜಿ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಸೊ ಇವನ್ನ verify, income and caste certificate ಆಗಿರ್ಬೋದು, ಇವನ್ನ ವೆರಿಫೈ ಮಾಡಿ ನಿಮಗೆ ಅಲ್ಲೇ ನಿಮ್ಮ ಒಂದು passing K SET passing certificate ಅನ್ನು ನಿಮಗೆ ವಿತರಣೆ ಮಾಡ್ತಾರೆ. ಸೊ ಈ ಒಂದು ಪ್ರೋಸೆಸ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಆಗಿದೆ. ಅದೇ ಸೇಮ್ ಪ್ರೋಸೆಸ್ ಇವಾಗಲೂ ಕೂಡ ಫಾಲೋ ಆಗ್ತಾ ಆಗ್ತಾ ಇದೆ. ಸೊ ಇವಾಗ ನವೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎಕ್ಸಾಮಿನೇಷನ್ ಆಗಿದೆ. ಸೊ ಇದು ಅದ್ ಅದಾದ ನಂತರ ಕೆಲವು ಎರಡು ಮೂರು ದಿನದಲ್ಲಿನೇ ಏನು ಮಾಡಿದ್ದಾರೆ, ಪ್ರೊವಿಷನಲ್ ಕೀ ಆನ್ಸರ್ಸ್ ಅನ್ನ ನೀಡಿದ್ದಾರೆ. ಸೊ ಇನ್ನೇನು ಮತ್ತೆ ಸುಮಾರು ಒಂದರಿಂದ ಒಂದೂವರೆ ತಿಂಗಳ ಅವಧಿಯಲ್ಲಿ ಏನು ಮಾಡ್ತಾರೆ, ಫೈನಲ್ ಕೀ ಆನ್ಸರ್ ಅನ್ನ ರಿಲೀಸ್ ಮಾಡ್ತಾರೆ. ನಂತರ ಪ್ರೊವಿಷನಲ್ ಸ್ಕೋರ್ ಲಿಸ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಕೊನೆಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾ ಇದ್ದಾರೆ. ಸುಮಾರು ಹಾಗೆ ನೋಡಿದ್ರೆ ಆ ಮೂರು ತಿಂಗಳ ಟೈಮ್ ಆದರೂ ಇದು ತೆಗೋ ತೆಗೆದುಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಆ result preparation process ಬಗ್ಗೆ ಡಿಸ್ಕಷನ್ ಅನ್ನ ಮಾಡಿದ್ದೀವಿ. ಅದೇ ರೀತಿ ಯಾರೆಲ್ಲ K SET two thousand twenty ಫೈವ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, ಸೊ ನೀವು ನಮ್ಮ ಮಟೀರಿಯಲ್ನ ಪಡ್ಕೊಳ್ಬೋದು. ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು, ಅಥವಾ ನೀವು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಹೆಚ್ಚಿನ ಮಾಹಿತಿಗಾಗಿ ಜಾಯಿನ್ ಆಗ್ಬೋದು. Yes, I wish all the best to all. Thank you.